ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಟಿವಿಗೆ ಸ್ವಾಗತ. ಪಾವಗಡದ ಶ್ರೀ ರಾಮಕೃಷ್ಣ ಸೇವಾಶ್ರಮದ ಜಪಾನಂದ ಮಹಾರಾಜರವರು ವಿವಿಧ ಬಡಾವಣೆಗಳ ಗುಡಿಸಲುಗಳಲ್ಲಿ ವಾಸವಾಗಿರುವ ಪುರುಷರು ಹಾಗೂ ಮಹಿಳೆಯರು, ಪುಟ್ಟ ಮಕ್ಕಳಿಗೆ ಉಲ್ಲನ್ ರಗ್ಗು ಹಾಗೂ ಉಲ್ಲನ್ ಸ್ವೆಟರ್ಗಳನ್ನ ವಿತರಣೆ ಮಾಡಿದರು. ಈ ಸಂದರ್ಭದಲ್ಲಿ ತುಮಕೂರಿನ ಹಿರಿಯ ಪತ್ರಕರ್ತರಾದ ಎಸ್ ನಾಗಣ್ಣನವರು, ಮರಿಬಸಪ್ಪನವರು ಹಾಗೂ ವಿರೂಪಾಕ್ಷಪ್ಪ, ಗಂಗಣ್ಣ, ಲೀಲಾ ಲೇಪಾಕ್ಷಿ ಇನ್ನು ಇತರರು ಭಾಗವಹಿಸಿದ್ದರು.
ಈ ಕಡೆ ಬಾ, ಇಲ್ಲಿ ಬಾ, ಈ ಕಡೆ ಬಾ.
ಟೋಕನ್ ತಗೊಂಡಿದ್ದೀರಿ ಏನ್ಕ ನೀನು ಅಲ್ಲಿ ನಿಂತಿದ್ಯಾ?
Okay, thank you, thank you.
ಕೂತವ್ರೆ ಅಂತ ನೋಡ್ತಾ ಇದ್ದೀನಿ. ಆಯ್ತಮ್ಮ, ಎದೋಳು.
ಚೀಟಿ ಎಲ್ಲ ಕೊಟ್ಟೇನಮ್ಮ? ಅಲ್ಲಿ ಇಸ್ಕೊಂಡ್ಮೇಲೆ ಬಿಡ್ಬೇಕು, ಅಲ್ಲಿ ಕಲೆಕ್ಟ್ ಮಾಡ್ತಾ ಇದ್ವಿ. ಅವರು ಕೊಟ್ಟ ಮೇಲೆ ಇಲ್ಲಿ ಕೊಡೋವಾಗ ಇಸ್ಕೋಬೇಕು.
ಏ ರೇಣುಕಾ, ಏ ರೇಣುಕಾ, ಏ ರೇಣುಕಾ,
ಚೀಟಿ ಇಲ್ಲಿದ್ದ ಸೈಡಿಗೆ
ಓ ತೆಗಿ,
ಬನ್ನಿ ಬನ್ನಿ. ಇಲ್ಲೇ ಇದೆ ಚೀಟಿ ಎಲ್ಲ ಇಸ್ಕೊಂಡವ್ರಲ್ಲ. ಏಯ್
ಏಯ್ ಮಕ್ಳಿಗಿಲ್ಲ ನಡೀರಿ, ಮಕ್ಳಿಗೆ ಬಿಸ್ಕೆಟ್ ಕೊಟ್ಟಿದ್ದೆ.
ಅಪ್ಪನವೆಲ್ಲ ಕೂಲಿಗೆ ಹೋಗ್ಬಿಟ್ಟಾರೆ, ಗೊತ್ತಾಗುತ್ತೆ.
ಏ ಎಲ್ಲ ಅಲ್ಲಿ ನಿಂತ್ಕೊಳ್ರಪ್ಪ, ತಗೊಂಡಿರೋರು ಆ ಕಡೆ ಹಿಂದಕ್ಕೆ ನಿಂತೀರಿ.
ಅಲ್ಲೇ ಒಂದ್ ನಿಮಿಷ ತಗೊಂಡವ್ರು.
ಹಲಸೂರು, ಯಶವಂತಪುರ ಎಲ್ಲ ಕೊಡ್ತಾ ಇದ್ದಿದ್ದು. ಇವ್ರಿಗೆ ಪ್ರತಿ ವರ್ಷ ನೋಡ್ತಾ ಇದ್ದೀನಿ, ಇವ್ರ ಜೀವನ ಹಾಗೆ ಉಳ್ಕೊಂಡಿದೆ. There is no improvement. ಅದಕ್ಕೆ ಈ ವರ್ಷನೂ ಇವ್ರಿಗೆ ಏನಾದರೂ ಸಣ್ಣ ಸಹಾಯ ಮಾಡೋಣ ಅಂತ ವಯಸ್ಸಾದವ್ರಿಗೆಲ್ಲ ಸ್ವೆಟರು, ಕಂಬಳಿ, ಆಮೇಲೆ ಈ ಸಂಕ್ರಾಂತಿದ ಎಳ್ಳು ಇದೆಲ್ಲ. ಈ ಕಾರ್ಯಕ್ರಮಕ್ಕೆ ಪ್ರಜಾಪ್ರಗತಿಯ ನಮ್ಮ ಮಧುಕರ್ ಸರ್ ಬಂದಿದ್ದಾರೆ, ಅವರ ಮಗಳು ಬಂದಿದ್ದಾರೆ, ಮತ್ತು ಮರಿ ಬಸಪ್ಪನವರು, ಎಲ್ಲ ಟೀಮ್ ಬಂದಿದೆ.
ಸರ್ ಮರಿ ಬಸ್ಸು.
ಇದನ್ನ ನಾನೊಬ್ಬನೇ ಮಾಡೋದಿಲ್ಲ, ಎಲ್ಲ ಟೀಮ್ ಇಟ್ಕೊಂಡು ನಾವು ಕೆಲಸ ಮಾಡ್ತಾಯಿದ್ದೀವಿ.
ವಿರೂಪಾಕ್ಷ
ವಿರೂಪಾಕ್ಷ ಅವರು ಬಂದಿದ್ದಾರೆ, ನಾಗರಾಜಯ್ಯನವರು ಭಾಳ ಕೆಲಸ ಮಾಡಿದ್ದಾರೆ. ಏನಂದರೆ ಸ್ವಾಮಿ ವಿವೇಕಾನಂದರು ಹೇಳಿದಾಗೆ ಅವ್ರನ್ನ ಹುಡುಕಿ ಹೋಗಿ ಕೆಲಸ ಮಾಡಬೇಕೇ ವಿನಃ ಈ ಮಕ್ಕಳ ಭವಿಷ್ಯ ನೀವೇ ನೋಡಿ, ಈ ಮಕ್ಕಳಿಗೆ ಏನು ಭವಿಷ್ಯ ಇದೆ. ಬೆಳಗ್ಗೆನೆ ತಂದೆ ತಾಯಿ ಇಬ್ಬರೂ ಕೂಲಿಗೆ ಹೊರಟೋಗ್ತಾರೆ. ಏನೋ ಒಂದು ಸಣ್ಣದು ಈ ಚಳಿನಲ್ಲಿ ಅವರು ಇಲ್ಲಿ ಬಾ ಇಲ್ಲಿ ನೋಡಿ, ಈಗ ತಾನೇ ಈ ಮಗುಗೆ ಸ್ವೆಟ್ರ್ ಕೊಟ್ಟಿದ್ದು.
ಈಗ ತಾನೇ ಕೊಟ್ಟಿದ್ದು ಮಗುಗೆ ಸ್ವೆಟ್ರು, ಎಷ್ಟು ಮುದ್ದಾಗಿ ಆ ಚೆನ್ನಾಗಿದೆ ಆ ಮಗು, ಆ ಬೆಚ್ಚಗಿದೆ.
ನೋಡಿ ಬೆಚ್ಚಗಾಗ್ಯಾನ ಅವಲೇ.
ನಮ್ಗೆ ಅದೊಂದು ಸಂತೋಷ ಅಷ್ಟೇ. You see the feeling. ಆ ಮಗು ಸಂತೋಷವಾಗಿದ್ರೆ ಸಾಕು. ಅನೇಕ ವಯಸ್ಸಾದ ಹೆಂಗಸರುಗಳು ಅವರೆಲ್ಲ ಕೂತ್ಕೊಂಡಿದ್ದಾರೆ, ಅವ್ರಿಗೆಲ್ಲ ಕೊಡ್ತೀವಿ. ಇದು ಸ್ವಾಮಿ ವಿವೇಕಾನಂದರ ಒಂದು ಹೆಸರಿನಲ್ಲಿ ಆಗ್ತಾ ಇದೆ. ಜೀವನಲ್ಲಿ ಶಿವನನ್ನು ಕಾಣುವಂಥ ಕೆಲಸ. ಭಗವಂತ ಒಳ್ಳೇದು ಮಾಡಲಿ. ಎಲ್ಲ ಗೊತ್ತಿದೆ, ಅವ್ರಿಗೂ ಹೋಗಿದ್ದೀನಿ ರಾಯಚೂರು.
ನಿಮಗೆ ಪ್ರತಿಯೊಂದು ದಲಿತರ ಕಾಲೋನಿಗಳಿಗೆ, ಶೋಷಿತರ ಕಾಲೋನಿಗಳಿಗೆ ಹೋಗಿ ಅವರಿಗೆ ಇಂಥ ಚಳಿಗಾಲದ ಟೈಮ್ನಲ್ಲಿ ಬೆಚ್ಚನೆಯ ಉಡುಪನ್ನು ಕೊಟ್ಟು ಅವರಿಗೆ ಮನಸ್ಸಿಗೆ ಸಂತೋಷ ಪಡಿಸೋದನ್ನೇ ಪೂಜ್ಯ ಸ್ವಾಮೀಜಿಗಳ ಮಹದೋದ್ದೇಶ.
ಸಣ್ಣ ನೀನು
ಆ ಕಾರ್ಯವನ್ನು ಮಾಡೋದಕ್ಕೆ ಅವರೇ ಹುಡ್ಕೊಂಡು ಬರ್ತಾರೆ. ನಾನು ಬೆಳಗ್ಗೆ ಫೋನ್ ಮಾಡಿದ್ರು ಹರೀಶಾಚಾರ್ಯರು ಮತ್ತು ನಮ್ಮ ಲೋಕಲ್ ಚಾನಲ್ಲು ಎಲ್ಲರೂ ಫೋನ್ ಮಾಡಿದಾಗ ನನಗೆ ಆಶ್ಚರ್ಯ ಆಯಿತು, ಇಷ್ಟು ಬೇಗ ಏಳು ಗಂಟೆಗೆ ಇಲ್ಲಿ ಬಂದುಬಿಡ್ತಾರಾ ಅಂತ. ನಾವು ಬರೋರಾಗಲ್ಲ, ಸ್ವಾಮೀಜಿ ಮುಂದಾಗಿ ಬಂದುಬಿಟ್ಟಿದ್ದಾಗಲೇ. ಅವರ ಸಮಾಜ ಸೇವೆ ಮತ್ತು ಶೋಷಿತರ ಸೇವೆ, ಅದರಲ್ಲೂ ಮಕ್ಕಳ ಒಂದು ಕಂಡ್ರೆ ಪೂಜ್ಯ ಸ್ವಾಮೀಜಿಗೆ ಭಾಳ ಆಸಕ್ತಿ. ಅವರ ಭವಿಷ್ಯವನ್ನು ನಿರ್ಮಾಣ ಮಾಡಬೇಕು ಎಂಬುದು ಅವರ ಮೂಲ ಉದ್ದೇಶ ಆಗಿದೆ. ಅದಕ್ಕಾಗಿ ಅವರು ಹುಡುಕ ಬಂದು ಸಾಮಾಜಿಕ ಸೇವೆಯನ್ನು ಮಾಡ್ತಾ ಇದ್ದಾರೆ. ಅವರಿಗೆ ನಮ್ಮ ಈ ಬಡ್ಡೇಳಿ ಪರವಾಗಿ, ಈ ಸುತ್ತಮುತ್ತಲಿನ ಈ ಗುಡಿಸಲುಗಳ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ಅವರಿಗೆ ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಟೀಮ್ನಿಂದ ನಮ್ಮ ವಿರೂಪಾಕ್ಷ ಅವರು ಮತ್ತು ಮೂರ್ತಿ ಅವರು, ಇವರೆಲ್ಲ ಬಂದು, ವಿರೂಪಾಕ್ಷ ಅವರು ಬಂದಿದ್ದಾರೆ, ಮೂರ್ತಿ ಅವರು ಬಂದಿದ್ದಾರೆ, ಮತ್ತು ಇನ್ನೊಬ್ರು ಅವರು ಇನ್ನೊಬ್ರು ಹೇಳಿ ಗೋಪಾಲ್ ಅವರು, ಇವರೆಲ್ಲ ಬಂದಿದ್ದಾರೆ.
ತಗೊಂಡ್ರಿ ಹಿಂದಕ್ಕೆ ನಡೀರೋ ನೀವು, ನೀವು ಯಾಕೆ ಬರ್ತಾ ಇದ್ದೀರಿ? ನಡಿ ಹಿಂದಕ್ಕೆ.
ನಡಿ ಹಿಂದಕ್ಕೆ, ನಡಿ ಹಿಂದೆ, ನಡಿಯಮ್ಮ ಹಿಂದೆ.
ನನ್ನಪ್ಪ ಅವಾಗೆ ಬಂದಲ್ಲ ಹೋ ಮರ.
ಆ ಕಡೆ ನೋಡ್ರಿ,
ಹಾಂ, ಹೋಗಿ ನಿಂತ್ಕೊಳ್ಳಿ, ಹೋಗಲ್ಲಿ, ಹಂಗೆ ಹೋಗು ಬಾ.
ಆ ಕಡೆ ನೋಡ್ರಿ ಯಜಮಾನ್ರೆ.
ಆ ಕಡೆ ನೋಡಿ ಯಜಮಾನ್ರೆ,
ಸರ್ ನಮಸ್ಕಾರ.
ಹೋಗಿ
ಹಲೋ ಹಲೋ ಪುಟ್ಟ ಬಾಮ್ಮ,
ಬಾ.
ಹಿಂದೆ ಬರ್ರಿ, ಹಿಂದೆ ಬರ್ರಿ ನೀವು. ಕೊಡ್ತಾರಲ್ವ ಇನ್ನ ಅವರು. ಸೈಡ್ ಒಂದ್ ನಿಮಿಷ ಒಂದ್ ಸೈಡ್.
ಬಾರಪ್ಪ,
ನೀವೊಂದೆರಡು ಹಾಕಿ ಬನ್ನಿ. ಹಲೋ ಸರ್ ಹೇಳಿ.
ಆ ಕಡೆ ತಿರ್ಗಿ, ಎಲ್ಲ ಈ ಕಡೆ ಹಿಂದೆ ಬರ್ರಿ.
ಬಂದಿದ್ದೀವಿ, ಸ್ಟಾರ್ಟ್ ಆಗಿದೆ.
ಬರ.
ಹಾ
ಎರಡೆರಡು ಸಲ ಬರಬೇಡಿ.
ಮಾಡಿದ್ದಂತೆ, ನೀನೇ ಮಾಡ್ಕೊ ಬರ್ತೀನಿ ಅಂತ ಹೇಳಿದ್ದಾರೆ.
ಆ ಕಡೆ ನೋಡ್ರಿ.
ಇಲ್ಲಿ ಇಲ್ಲಿ ಬೈ,
ಬಿಡು ಬಿಡು, ಆಯ್ತು ಬರ್ರಿ ಬರ್ರಿ.
ನೆಕ್ಸ್ಟ್ ಬರಪ್ಪ.
ಯಾರು ವಯಸ್ಸಾದವ್ರು ವಯಸ್ಸಾದವ್ರು ಬರ್ರಪ್ಪ.
ವಯಸ್ಸಾದವ್ರು ಒಂದು ಅಜ್ಜಿ ಬಾರಜ್ಜಿ ಇಲ್ಲಿ.
ಹೋರಿ ಹೋರಿ,
ಏನ್ ಮಾಡ್ತೀಯ?
ಇನ್ನೇ ಕಡೆ ಬರ್ಬೋದು.
ಹಲೋ ಗಿರೀಶ್.
ಹ್ಮ್ ಕೊಡಿ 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 ಬನ್ನಿ.
ಈ ಕಡೆ ಈ ಈ ಕಡೆ ಬನ್ನಿ.
ಮರಿಬಸಪ್ಪರ
ಅಲ್ಲಿಗೆ ಬಂದು ಮತ್ತೆ ಲೆಫ್ಟ್ ತಗೊಳ್ಳಿ, ಇಲ್ಲೇ ಇದೆ ಗುಡಿಸಲೆಲ್ಲ.
ನೀನು ಆ ಕಡೆ ಹಂಗ್ ತಿರ್ಕೊಳ್ಳಿ, ನೀನು ಆ ಕಡೆ ತಿರ್ಕೊ.
ಬರ್ರ ಹಿಂದೆ ಮಕ್ಕಳು ಮಕ್ಕಳು ಬರ್ರ.
ಇನ್ನೊಬ್ರು ಅಜ್ಜಿಯಲ್ಲಿ ಬಾ.
ಹೋಗಲ್ಲ.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.